Driving License ನಲ್ಲಿ ಒಂದು ದೊಡ್ಡ ಬದಲಾವಣೆ, ಜೂನ್ ಒಂದರಿಂದ ಹೊಸ ರೂಲ್ಸ್ ಜಾರಿ. ಕಟ್ಟಬೇಕಾಗತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ದಂಡ. ಹಾಗಾದ್ರೆ ಈ ಹೊಸ ರೂಲ್ಸ್ ಏನು? ಮುಂಚೆ ಯಾವ ರೂಲ್ಸ್ ಇತ್ತು? ನಾವು RTO ಹೋಗ್ದೇನೆ ಹೇಗೆ ಲೈಸೆನ್ಸ್ನ ತಗೋಬೋದು? ಯಾಕೆ ಸರ್ಕಾರದವರು ಈ ಹೊಸ ಬದಲಾವಣೆಯನ್ನ ತಂದ್ರು? ಎಲ್ಲವನ್ನು ತಿಳ್ಕೊಂತ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹಾಗೆ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ.
ಸರಿ ಬಿಡು,
ಆಯ್ತಾ ಲೈಕು?
ಆಯ್ತು ಬಿಡು.
ಬನ್ನಿ. ಡಿ ಎಲ್ಗಾಗಿ RTO ಗೆ ಹೋಗೋ ಅವಶ್ಯಕತೆ ಇಲ್ಲ.
ಎಂಡ ಗಿಂಡ ಒಯ್ಕೊಂಡಿದ್ಯಾ?
ಹಾಗಾದ್ರೆ DL ಎಲ್ಲಿ ಸಿಗುತ್ತೆ ಅಂದ್ರೆ ಖಾಸಗಿ ಸಂಸ್ಥೆಗಳಲ್ಲಿ ನಿಮಗೆ Driving License ತಗೋಬಹುದು ಅನ್ನೋ ಒಂದು ಹೊಸ ರೂಲ್ಸ್.
ಹಂಗೇಳ್ ಮತ್ತೆ. ಏನಂದೆ ಇನ್ನೊಂದ್ಸಲ ಹೇಳು.
ಖಾಸಗಿ ಸಂಸ್ಥೆಗಳಲ್ಲಿ ನಿಮಗೆ Driving License ತಗೋಬಹುದು ಅನ್ನೋ ಒಂದು ಹೊಸ ರೂಲ್ಸ್. ಮುಂಚೆ ಏನ್ ಪ್ರೊಸೆಸ್ ಇತ್ತು? RTO ದಲ್ಲಿ ನೀವೇನಾದ್ರು DL ತಗೋಬೇಕು ಅಂದ್ರೆ ಏನ್ ಪ್ರೊಸೆಸ್ ಇತ್ತು? RTO ಗೆ ಹೋಗ್ಬೇಕಿತ್ತು, RTO ಗೆ ಹೋಗಿ ಅರ್ಜಿ ಹಾಕ್ಬೇಕಿತ್ತು, ಒಂದು ಸ್ಲಾಟ್ನ ಬುಕ್ ಮಾಡಿಕೊಂಡು ಆ ಸ್ಲಾಟ್ ಅಲ್ಲಿ ನೀವು ಟೆಸ್ಟ್ನ ಬರಿಬೇಕಿತ್ತು, ಆನ್ಲೈನ್ ಟೆಸ್ಟ್ನ ಬರಿಬೇಕಿತ್ತು. ಆನ್ಲೈನ್ ಟೆಸ್ಟ್ನ ಬರೆದು ಅದರಲ್ಲಿ ನೀವು ಪಾಸ್ ಆದ್ರೆ ನೆಕ್ಸ್ಟು ನಿಮಗೆ LLR ನ ಕೊಡ್ತಾ ಇದ್ರು, ಲರ್ನರ್ ಲೈಸೆನ್ಸ್ ರಿಜಿಸ್ಟ್ರೇಷನ್ ಅಂತ ಒಂದು LLR ನ ಕೊಡ್ತಾ ಇದ್ರು. ಆ LLR ನ ಇಟ್ಕೊಂಡು ನೀವು ನಿಮ್ಮ ಗಾಡಿಗೆ ಎಲ್ ಅಂತ ಒಂದು ಸ್ಟಿಕ್ಕರ್ನ ಹಾಕೊಂಡು ಎಲ್ ಬೋರ್ಡ್ ತರ ಹೋಗ್ತಾ ಇರ್ಬೇಕಾಗಿತ್ತು, ಗಾಡಿ ಓಡಿಸೋದನ್ನ ಕಲಿತಿರ್ಬೇಕು.
ಸಂತೋಷ ಸಂಗೀತ.
ಸೊ ಆರು ತಿಂಗಳೊಳಗಡೆ ಅಂದ್ರೆ ಎರಡು ತಿಂಗಳು ಮೂರು ತಿಂಗಳು ಯಾವಾಗ ಬೇಕಾದ್ರೂ ನೀವು ಆರು ತಿಂಗಳೊಳಗಡೆ ಮತ್ತೆ ನೀವು ಡ್ರೈವಿಂಗ್ ಟೆಸ್ಟ್ಗೆ ಹೋಗ್ಬೇಕಿತ್ತು, ಡ್ರೈವಿಂಗ್ ಟೆಸ್ಟಲ್ಲಿ ಪಾಸ್ ಆಗ್ಬೇಕಿತ್ತು. ಅಲ್ಲಿ ಪಾಸ್ ಆಗುವಾಗ ನೀವು ಅಲ್ಲಿ ಬ್ರೋಕರ್ ಥ್ರೂನೇ ಹೋಗ್ಬೇಕಿತ್ತು, ಏಕೆಂದ್ರೆ ನೀವು ಡೈರೆಕ್ಟ್ ಹೋದ್ರೆ ಫೇಲ್.
ಗೋಡೌನೇ ಹಿಂಗಿದ್ಮೇಲೆ ಶೋರೂಮ್ ಹಿಂಗೆ ತಾನೇ ಇರ್ಬೇಕು. ಕರೆಕ್ಟ್ ಆಗಿದೆ.
ಸೊ ನೀವು ಬ್ರೋಕರ್ ಥ್ರೂ ಹೋಗಿ ಅಣ್ಣ ಅಣ್ಣ ಅಂತ ಆ ಬ್ರೋಕರ್ಗಳನ್ನ ಕಾಲಿಡ್ಕೊಂಡು ಚೌಕಾಸಿ ಮಾಡ್ಕೊಂಡು ತಲೆ ಕೆರ್ಕೊಂಡು
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇದೆಲ್ಲ ಮಾಡಿಕೊಂಡು ನೀವು DL ನ ತಗೋಬೇಕಿತ್ತು. ನೀವು ಡೈರೆಕ್ಟ್ ಹೋದ್ರೆ ಸಿಗ್ತಾ ಇತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸೊ ಈ ರೂಟೇ ಹೋಗ್ಬೇಕಿತ್ತು, ಇವ್ರ ಮುಖಾಂತರನೇ ಹೋಗ್ಬೇಕಿತ್ತು. ಈ ಒಂದು RTO ಅನ್ನೋ ಒಂದು ಭ್ರಷ್ಟ ಕೂಪದಲ್ಲಿ ನಿಮಗೆ ಡೈರೆಕ್ಟ್ ಆಗಿ ಲೈಸೆನ್ಸು ಸಿಗ್ತಿರ್ಲಿಲ್ಲ.
ಶಾಂತಂ ಪಾಪಂ ಶಾಂತಂ ಪಾಪಂ. ನ್ಯಾಯ ಎಲ್ಲಿದೆ?
ಸೊ ಇಷ್ಟೆಲ್ಲ ಪ್ರೋಸೆಸ್ ಇತ್ತು. ಈಗ ಅದರಲ್ಲಿ ಬದಲಾವಣೆ ಆಗಿದೆ. ಹಾಗಾದ್ರೆ ಏನಾಗಿದೆ ಬದಲಾವಣೆ, ಯಾಕೆ ನೀವು RTO ಹೋಗ್ದಂಗೆನೆ ತಗೋಬೋದು, ಹೆಂಗ್ ತಗೋಬೋದು ಅಂತ ನೋಡ್ತಾ ಹೋದ್ರೆ, ನೀವು ಸಿಂಪಲ್ಲು, ನೀವು ಆ, ಏನು ಡ್ರೈವಿಂಗ್ ಸ್ಕೂಲ್ಗಳಂತ ಇದೆಯೋ ಆ ಡ್ರೈವಿಂಗ್ ಸ್ಕೂಲ್ ಮುಖಾಂತರನೇ ನೀವು ನಿಮ್ಮ DL ನ ತಗೋಬೋದು. ಸೊ Driving School ಅಂದ್ರೆ ಎಲ್ಲ ಡ್ರೈವಿಂಗ್ ಸ್ಕೂಲ್ಗೂ ಆ ಅರ್ಹತೆ ಇರುತ್ತಾ ಅಂದ್ರೆ ಖಂಡಿತ ಇಲ್ಲ.
ನೋ ವೇ.
ಕೆಲವೊಂದು ಡ್ರೈವಿಂಗ್ ಸ್ಕೂಲ್ಗಳಿಗೆ ಮಾತ್ರ ಆ ಅರ್ಹತೆ ಇರುತ್ತೆ. ಅಂದ್ರೆ ಆ ಡ್ರೈವಿಂಗ್ ಸ್ಕೂಲ್ಗಳಂದ್ರೆ ಆ ಥರ ಡಿ ಎಲ್ ನ ಕೊಡಬೇಕು ಅಂದ್ರೆ ಅವರಿಗೆ ಕನಿಷ್ಠ ಕೆಲವೊಂದಿಷ್ಟು ಅರ್ಹತೆಗಳು ಇರಬೇಕು. ಏನಂದ್ರೆ ಮೊದಲನೇದಾಗಿ ಟೂ ವೀಲರ್ಗಾದ್ರೆ ಕನಿಷ್ಠ ಒಂದು ಎಕರೆ ಜಾಗ ಇರಬೇಕಿತ್ತು, ಫೋರ್ ವೀಲರ್ಗಾದ್ರೆ ಎರಡು ಎಕರೆ ಜಾಗ ಇರಬೇಕು. ಮತ್ತೆ ಅದ್ರ ಜೊತೆಗೆ ಬರೀ ಜಾಗ ಇದ್ರೆ ಸಾಲದು, ನಿಮ್ಗೆ ಏನು RTO ದಲ್ಲಿ ಆ ಟ್ರ್ಯಾಕ್ ಇರುತ್ತೋ, ಆ ಜಿಗ್ಜಾಗ್ ಟ್ರ್ಯಾಕ್ ಏನಿರುತ್ತೋ ಆ ಟ್ರ್ಯಾಕ್ ತರ ಒಂದು ಸೆಟಪ್ ನ ರೆಡಿ ಮಾಡಬೇಕು. ಅಲ್ಲಿ ಟ್ರೈನರು ಟ್ರೈನರ್ ಹೇಗೆ ಅಂದ್ರೆ ಆ ಟ್ರೈನರು ನಿಮಗೆ ಟ್ರೈನಿಂಗ್ ಕೊಡಬೇಕು ಅಂದ್ರೆ ಕನಿಷ್ಠ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು, ಅವ್ರಿಗೆ ಡ್ರೈವಿಂಗ್ ಅಲ್ಲಿ ಡಿಪ್ಲೊಮಾ ಮಾಡಿರ್ಬೇಕು. ಸೊ ಇಷ್ಟು ಅರ್ಹತೆ ಇರಬೇಕು. ಮತ್ತೆ ಅದ್ರ ಜೊತೆಗೆ ನಿಮ್ ಅವರಿಗೆ ಬಯೋಮೆಟ್ರಿಕ್ ಬಗ್ಗೆ ಜ್ಞಾನ ಇರಬೇಕು. ಬಯೋಮೆಟ್ರಿಕ್ ಮತ್ತೆ I T system ಬಗ್ಗೆ ಅವ್ರಿಗೆ ಸ್ವಲ್ಪ ಜ್ಞಾನ ಇರಬೇಕಾಗುತ್ತೆ. ಓಕೆ ಗುರು, ಇಷ್ಟೆಲ್ಲ ಆಯ್ತು, ನಿಮಗೆ ಡೈರೆಕ್ಟ್ ಆಗಿ ಡಿ ಎಲ್ ಸಿಕ್ಬಿಡುತ್ತಾ
ಎತ್ತ ನನ್ನ ಮಗನೇ, ಎಷ್ಟಿಟ್ಟಿದ್ಯಾ ಎತ್ತಲೇ?
ಅಂದ್ರೆ ಇವ್ರು ಮತ್ತೆ ನಿಮ್ಗೆ ಸುಲಿಗೆ ಮಾಡೋದಿಲ್ವಾ ಅಂತ ನಿಮ್ಗೆ ಡೌಟ್ ಆಗುತ್ತೆ. ಖಂಡಿತ ನಿಮ್ಮ ಡೌಟ್ಗೆ ಕೆಲವೊಂದಿಷ್ಟು ನಿಯಮಗಳಿದೆ. ಸೊ ಎಷ್ಟೆಷ್ಟು ಫೀಸ್ ತಗೋಬೇಕು ಅನ್ನೋದೇ ನಿಯಮಗಳಿದೆ. ಆ ಫೀಸ್ನ ನಾನು ಓದ್ತಾ ಹೋಗ್ತೀನಿ. ಸೊ ಬನ್ನಿ. ಇನ್ನು ಫೀಸ್ ಹೇಗಿರುತ್ತೆ ಅಂದ್ರೆ, ಇಶ್ಯೂ ಆಫ್ ಲರ್ನಿಂಗ್ ಲೈಸೆನ್ಸ್ ಅಂದ್ರೆ ಅಥವಾ ಫಾರಂ ತ್ರೀ ಮತ್ತೆ LLR ನ ತಗೋಬೇಕು ಅಂದ್ರೆ ನಿಮಗೆ ನೂರ ಐವತ್ತು ರೂಪಾಯಿ ಕೊಡಬೇಕು. ಮತ್ತೆ LLR licence ತಗೊಳಕ್ಕಿಂತ ಮುಂಚೆ ಒಂದು ಟೆಸ್ಟ್ ಬರೀತೀವಲ್ಲ, ಆ ಟೆಸ್ಟ್ ಫೀಸ್ ನಿಮಗೆ ಐವತ್ತು ರೂಪಾಯಿ ಇರುತ್ತೆ. ಒಂದ್ ವೇಳೆ ರಿಪೀಟೆಡ್ ಅಂದ್ರೆ ಫೇಲ್ ಆಗಿ ಮತ್ತೆ ರಿಪೀಟ್ ಆಗಿ ಬರೀತೀನಿ ಅಂದ್ರೆ ಅದಕ್ಕೂ ನಿಮಗೆ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಇನ್ನ ಡ್ರೈವಿಂಗ್ ಟೆಸ್ಟ್ ಅಂದ್ರೆ ಡ್ರೈವಿಂಗ್ ನ ಮಾಡಿ ಟೆಸ್ಟ್ ಮಾಡಿ ನಿಮಗೆ ಪಾಸ್ ಆಗ್ಲಿಕ್ಕೆ ನಿಮಗೆ ಮುನ್ನೂರು ರೂಪಾಯಿ ಫೀಸ್ ಕಟ್ಟಬೇಕು. ಮತ್ತೆ ಅದಾದ ಮೇಲೆ ಡ್ರೈವಿಂಗ್ ಲೈಸೆನ್ಸ್ ನ ಇಶ್ಯೂ ಮಾಡಬೇಕು ಅಂದ್ರೆ ನಿಮಗೆ ಇನ್ನೂರು ರೂಪಾಯಿ ಫೀಸ್ ಕಟ್ಟಬೇಕು ಕಟ್ಟಬೇಕಾಗುತ್ತೆ. ಸಪೋಸ್ ನೀವು ಲೇಟಾಗಿ ರಿನ್ಯೂವಲ್ ಮಾಡ್ಕೋತೀರ ಅಂದ್ರೆ ಮುನ್ನೂರು ರೂಪಾಯಿ ಮತ್ತೆ ನಿಮಗೆ ಅಡಿಷನಲ್ ಒಂದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಹಂಗೆ ಅಡಿಷನಲ್ ಚಾರ್ಜಸ್ನ ಕಟ್ಟಿ ನೀವು ರಿನ್ಯೂವಲ್ ಮಾಡ್ಕೋಬೇಕು. ಇದಿಷ್ಟು ರಿನ್ಯೂವಲ್ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಷ್ಟು ಫೀಸು ಇರುತ್ತೆ. ಇದ್ರ ಜೊತೆಗೆ ನೀವು ಸಪೋಸ್ ಡಿ ಎಲ್ ನ ರಿನ್ಯೂವಲ್ ಮಾಡ್ಕೋತೀರಾ ಅಂದ್ರೆ ಎಷ್ಟು ವರ್ಷಕ್ಕೆ ರಿನ್ಯೂವಲ್ ಮಾಡ್ಕೋಬೇಕಂದ್ರೆ ನೀವು ಒಂದು ಸಲ ಡಿ ಎಲ್ ನಿಮ್ಮ ಕೈಗೆ ಇಶ್ಯೂ ಆಗಿ ಬಂತು ಅಂದ್ರೆ ಇಪ್ಪತ್ತು ವರ್ಷಗಳ ಕಾಲ ನಿಮಗೆ ವಾಯ್ದೆ ಇರುತ್ತೆ. ಅದಾದ್ಮೇಲೆ ನೀವು ಮತ್ತೆ ರಿನ್ಯೂವಲ್ ಮಾಡಿಸ್ಕೋಬೇಕಾಗತ್ತೆ. ಇನ್ನೊಂದು ಸಪೋಸ್ ನಲವತ್ತು ವರ್ಷ ಆಗಿತ್ತು ಅಂದ್ರೆ ಅವರಿಗೆ ನಲವತ್ತು ವರ್ಷ ಆಯಿತು ಅಂದ್ರೆ ಮತ್ತೆ ಇನ್ನು ಹತ್ತು ವರ್ಷಕ್ಕೆ ಅವರು ರಿನ್ಯೂವಲ್ ಮಾಡಿಸ್ಕೋಬೇಕಾಗುತ್ತೆ. ಅದಾದ್ಮೇಲೆ ಮತ್ತೆ ಐದು ವರ್ಷಕ್ಕೆ ರಿನ್ಯೂವಲ್ ಮಾಡಿಸ್ಕೋಬೇಕಾಗತ್ತೆ. ಸಪೋಸ್ ನೀವು ನೀವು ಕಮರ್ಷಿಯಲ್ ವೆಹಿಕಲ್ ಓಡಿಸ್ತಾ ಇದ್ದೀರಾ ಅಂದ್ರೆ ನೀವು ಪ್ರತಿ ಮೂರು ವರ್ಷಕ್ಕೆ ಒಂದ್ಸಲ ರಿನ್ಯೂವಲ್ ಮಾಡಿಸ್ಕೋಬೇಕಾಗತ್ತೆ. ಮತ್ತೆ ಮೂರು ವರ್ಷದ ಜೊತೆಗೆ ಇನ್ನು ನಲವತ್ತು ವರ್ಷ ಏನಾದರೂ ಆಗಿತ್ತು ನಿಮ್ಗೆ ಅಂದ್ರೆ ನಿಮ್ಗೆ physical fitness certificate, health certificate ನಿಮಗೆ ಬೇಕಾಗತ್ತೆ. ಅದ್ರ ಜೊತೆಗೆ ಇದೆಲ್ಲ ಆದ್ಮೇಲೆ ನಿಮಗೆ ಪ್ರೈವೇಟ್ ಸ್ಕೂಲ್ಗಳ ಲೈಸೆನ್ಸ್ ಎಲ್ಲ ಹೇಗಿರುತ್ತೆ, ಮೀನ್ಸ್ ಟ್ರೈನಿಂಗ್ ಡ್ಯೂರೇಷನ್ ಎಷ್ಟು ದಿನಕ್ಕೆ ನಿಮ್ಗೆ ಸಿಕ್ಬಿಡುತ್ತೆ ಪ್ರೈವೇಟಲ್ಲಿ ಅಂತ ನೋಡ್ತಾ ಇದ್ರೆ ನಿಮಗೆ ಲೋಟ್ ಎಲ್ ಎಂ ವಿ ಅಂದ್ರೆ ಲೈಟ್ ಮೋಟಾರ್ ವೆಹಿಕಲ್ ನೀವು ಏನಾದರೂ ಓಡಿಸ್ತೀರಾ, car, two wheeler, four wheeler ಯಾವುದೇ ಆಗಲ್ಲ, ಲೈಟ್ ಮೋಟಾರ್ ವೆಹಿಕಲ್ ನೀವು ಯಾವುದೇ ಓಡಿಸ್ಬೇಕು ಅಂದ್ರೆ ನಿಮಗೆ ಇಪ್ಪತ್ತು.
ತೊಂಬತ್ತು ಗಂಟೆಗಳ ಕಾಲ ನೀವು ಟ್ರೈನಿಂಗ್ನ ತಗೋಬೇಕು. ಅದರಲ್ಲಿ ಎಂಟು ಗಂಟೆ ಥಿಯರಿ ತಗೋಬೇಕಾಗತ್ತೆ, ಇನ್ನು ಇಪ್ಪತ್ತೊಂದು ಗಂಟೆಗಳ ಕಾಲ ಪ್ರಾಕ್ಟಿಕಲ್ ಆಗಿ ನೀವು ಓಡಿಸ್ಬೇಕಾಗತ್ತೆ. ಆ ಪ್ರಾಕ್ಟಿಕಲ್ ಓಡಿಸ್ಬೇಕಾಗಾದ್ರೆ ನೀವು ಸಣ್ಣ ಪುಟ್ಟ ರೋಡ್ಗಳು, ಹಂಪ್ಸ್ಗಳು, ಹಿಲ್ ಸ್ಟೇಷನ್ಗಳು, ಅಪ್ಪು, ರಿವರ್ಸು ಎಲ್ಲವನ್ನು ನೀವು ಕಲ್ತ್ಕೊಂಡು ನೀವು ಓಡಿಸ್ಬೇಕಾಗತ್ತೆ. ಈ ಥರ ಟ್ರೈನಿಂಗ್ನ ತಗೋಬೇಕಾಗತ್ತೆ. ಅದಾದ ಮೇಲೆ ನಿಮಗೆ ಸಪೋಸ್ ಎಚ್ ಎಂ ವಿ ಅಂದರೆ ಹೆವಿ ಮೋಟಾರ್ ವೆಹಿಕಲ್ ಅಂದರೆ ದೊಡ್ಡ ದೊಡ್ಡ ಗಾಡಿಗಳು, ಲಾರಿ, ಬಸ್ಸು ಇವನ್ನೇನಾದ್ರು ಓಡಿಸ್ಬೇಕು ಅಂದರೆ ಮೂವತ್ತೆಂಟು ಗಂಟೆಗಳ ಕಾಲ ಅಭ್ಯಾಸ ಮಾಡಬೇಕಾಗತ್ತೆ. ಅದರಲ್ಲಿ ಅಭ್ಯಾಸದಲ್ಲಿ ನಿಮಗೆ ಏಯ್ಟ್ ಅವರ್ಸು ಥಿಯರಿ ಇರುತ್ತೆ, ಇನ್ನು ತರ್ಟಿ ಒನ್ ಅವರು ನಿಮಗೆ ಪ್ರಾಕ್ಟಿಕಲ್ ಇರುತ್ತೆ. ಟೋಟಲ್ ಮೂವತ್ತೊಂಬತ್ತು ಗಂಟೆ ನೀವು ಟ್ರೈನಿಂಗ್ನ ತಗೋಬೇಕಾಗತ್ತೆ. ಇನ್ನು ಇಪ್ಪತ್ತೈದು ಸಾವಿರದ ದಂಡ ಕಟ್ಟಬೇಕು ಅಂತ ಹೇಳಿದೆ. ಸೊ ಇಪ್ಪತ್ತೈದು ಸಾವಿರದವರೆಗೂ ದಂಡ ಕಟ್ಟಬೇಕು ಅಂದರೆ ಅತಿ ವೇಗವಾಗಿ ಓಡಿಸಿದ್ರೆ ನಿಮಗೆ ಒಂದರಿಂದ ಎರಡು ಸಾವಿರ ರೂಪಾಯಿ ದಂಡ ಬೀಳುತ್ತೆ. ಒಂದು ವೇಳೆ ನಿಮ್ಮ ಏಜು ಆಗದೇನೆ, ನಿಮಗೆ ಡಿ ಎಲ್ ಬರ್ದೇನೆ ನೀವು ಮೈನರ್ ಆಗಿದ್ದು ಗಾಡಿನ ಓಡಿಸಿದ್ರೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ದಂಡ ಬೀಳುತ್ತೆ. ಅದ್ರ ಜೊತೆಗೆ ಓನರ್ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ತಾರೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಇದಿಷ್ಟು ಹೊಸ ರೂಲ್ಸು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಅವರು ಈ ವಿಚಾರನ ತಿಳ್ಕೊಳ್ಳಿ, ಹೊಸ ರೂಲ್ಸ್ ಪ್ರಕಾರ ನಡ್ಕೊಳ್ಳಿ. ಇದೇ ಥರ ಕಂಟೆಂಟು ನಿಮಗೆ ಕೊಡ್ತಾ ಇರ್ತೀನಿ. ನೀವು ಮಾಡೋದಿಷ್ಟೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ನೋಡಿ ಮತ್ತೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ.
ಮತ್ತೆ ಬರ್ತೀನಿ, ಓಟ್ ಬತ್ತೀಯಾ? ಟಾಟಾ.
ಖತಮ್, bye bye, tata, good bye, Gaya.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.
ಇನ್ನು ಫೀಸ್ ಹೇಗಿರುತ್ತೆ ಅಂದರೆ, ಇಶ್ಯೂ ಆಫ್ ಲರ್ನಿಂಗ್ ಲೈಸೆನ್ಸ್ ಅಂದರೆ ಅಥವಾ ಫಾರಮ್ ತ್ರೀ ಮತ್ತು ಎಲ್ ಎಲ್ ಆರ್ನ ತೊಗೋಬೇಕು ಅಂದರೆ ನಿಮಗೆ ನೂರೈವತ್ತು ರೂಪಾಯಿ ಕೊಡಬೇಕು. ಮತ್ತು ಎಲ್ ಎಲ್ ಆರ್ ಲೈಸೆನ್ಸ್ ತೊಗೊಳಕ್ಕಿಂತ ಮುಂಚೆ ಒಂದು ಟೆಸ್ಟ್ ಬರೀತೀವಲ್ಲ, ಆ ಟೆಸ್ಟ್ ಫೀಸ್ ನಿಮಗೆ ಐವತ್ತು ರೂಪಾಯಿ ಇರುತ್ತೆ. ಒಂದು ವೇಳೆ ರಿಪೀಟೆಡ್ ಅಂದರೆ ಫೇಲ್ ಆಗಿ ಮತ್ತೆ ರಿಪೀಟಾಗಿ ಬರೀತೀನಿ ಅಂದ್ರೆ ಅದಕ್ಕೂ ನಿಮಗೆ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಇನ್ನು ಡ್ರೈವಿಂಗ್ ಟೆಸ್ಟು ಅಂದರೆ ಡ್ರೈವಿಂಗ್ನ ಮಾಡಿ ಟೆಸ್ಟ್ ಮಾಡಿ ನಿಮಗೆ ಪಾಸ್ ಆಗಲಿಕ್ಕೆ ನಿಮಗೆ ಮುನ್ನೂರು ರೂಪಾಯಿ ಫೀಸ್ ಕಟ್ಟಬೇಕು. ಮತ್ತು ಅದಾದ ಮೇಲೆ ಡ್ರೈವಿಂಗ್ ಲೈಸೆನ್ಸ್ನ ಇಶ್ಯೂ ಮಾಡಬೇಕು ಅಂದರೆ ನಿಮಗೆ ಇನ್ನೂರು ರೂಪಾಯಿ ಫೀಸ್ ಕಟ್ಟಬೇಕು ಕಟ್ಟಬೇಕಾಗುತ್ತೆ. ಸಪೋಸ್ ನೀವು ಲೇಟಾಗಿ ರಿನ್ಯೂವಲ್ ಮಾಡ್ಕೋತೀರ ಅಂದರೆ ಮುನ್ನೂರು ರೂಪಾಯಿ ಮತ್ತೆ ನಿಮಗೆ ಅಡಿಷ್ನಲ್ ಒಂದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಹಂಗೆ ಅಡಿಷ್ನಲ್ ಚಾರ್ಜಸ್ನ ಕಟ್ಟಿ ನೀವು ರಿನ್ಯೂವಲ್ ಮಾಡ್ಕೋಬೇಕು. ಇದಿಷ್ಟು ರಿನ್ಯೂವಲ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಬೇಕಪ್ಪ ಅಂದರೆ ಇಷ್ಟು ಫೀಸು ಇರುತ್ತೆ. ಇದ್ರ ಜೊತೆಗೆ ನೀವು ಸಪೋಸು ಡಿ ಎಲ್ನ ರಿನ್ಯೂವಲ್ ಮಾಡ್ಕೋತೀರಾ ಅಂದರೆ ಎಷ್ಟು ವರ್ಷಕ್ಕೆ ರಿನ್ಯೂವಲ್ ಮಾಡ್ಕೋಬೇಕಂದ್ರೆ ನೀವು ಒಂದು ಸಲ ಡಿ ಎಲ್ ನಿಮ್ಮ ಕೈಗೆ ಇಶ್ಯೂ ಆಗಿ ಬಂತು ಅಂದರೆ ಇಪ್ಪತ್ತು ವರ್ಷಗಳ ಕಾಲ ನಿಮಗೆ ವಾಯ್ದೆ ಇರುತ್ತೆ.